ಒಂದು ಸಣ್ಣ ಸಮಸ್ಯೆ ಆಯಿತು, ಅದನ್ನೇ ದೊಡ್ಡದು ಮಾಡಿ ಬಹುಶಃ ಈ ಬಾರಿ ಶಾರದಾ ಪೂಜೆ ಈ ತರ ಎಲ್ಲ ಆಗ್ತದೆ ಇಲ್ಲೋ ಅಂತ ಒಂದು ಸಂಶಯ ಇತ್ತು. ಈವರೆಗೆ ಇಷ್ಟರವರೆಗೆ ನಮ್ಮ ದಿನೇಶ್ ರಾವ್ ಮತ್ತು ನಾನು, ಶಬರಾಯರು ಮತ್ತೆಲ್ಲ ನಮ್ಮ ನಾರಾಯಣರು, ಹಾಗೆಲ್ಲ ಸೌಮ್ಯ, ಕಮಲ ಟೀಚರ್ ಮತ್ತೆ ಎಲ್ಲ ಹೇಳಿದ್ರೆ ಎಲ್ಲ ಸಹಕಾರ ಕೊಟ್ಟವರು. ನಮ್ಮ ರೇಂಜರು ಎಲ್ಲ ಎಲ್ಲ ಸೇರಿ, ರೇಂಜರ್ ಅಂದ್ರೆ ಅವರು ವಲಯ ಅರಣ್ಯಾಧಿಕಾರಿ ಕಚೇರಿಯಲ್ಲಿ ಇರುವುದು, ರೇಂಜರ್ ಅಲ್ಲ, ಅದಕ್ಕೆ ನಾವು ರೇಂಜರ್ ಅಂತ ಕರೆಯುವುದು. ಅವರೆಲ್ಲ ಸೇರಿ ನಾವು ಇದನ್ನೆಲ್ಲ ಮಾಡಿದ್ದೇವೆ. ಈ ಬಾರಿ ಒಂದು ಸಣ್ಣ ಸಮಸ್ಯೆ, ಬಹಳಷ್ಟು ಜನರಿಗೆ ಗೊತ್ತುಂಟ ಇಲ್ಲೋ ಗೊತ್ತಿಲ್ಲ, ಇಲ್ಲಿ ಅಧ್ಯಕ್ಷ ಸ್ಥಾನ ವಹಿಸಿಕೊಂಡವರು ಅದು ಲಾಸ್ಟಿಗೆ ಅದನ್ನು ಕೈ ಬಿಟ್ಟರು. ಆದರೆ ನಮ್ಮಲ್ಲಿ ಇರುವಂಥ ಯುವಕರು, ನಮ್ಮ ಲತೀಶ್ ಮತ್ತೆ ಅವರ ಒಂದು ತಂಡ ಉಂಟು, ಇವರೆಲ್ಲ ಪುನಃ ಸೇರಿದ್ರು. ಸೇರಿ ಈ ಒಂದು ಕಾರ್ಯಕ್ರಮ ಮೊದಲಿನಂತೆ ಆಗಬೇಕು ಅಂತ ಹೇಳಿ. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಈ ದಿನದವರೆಗೆ ರಾಜಕೀಯವನ್ನು ಈ ವ್ಯವಸ್ಥೆಯಲ್ಲಿ ತಂದವರಲ್ಲ. ಯಾಕಂತ ಹೇಳಿದ್ರೆ ದಿನೇಶ್ ರಾವ್ ಒಂದು ಸಂಘಟನೆಯಲ್ಲಿ ಇದ್ರೆ ನಾವು ಒಂದು ಇದರಲ್ಲಿ ಇದ್ದೆವು, ಬೇರೆ ಬೇರೆ ಅವರು ಬೇರೆ ಬೇರೆ ಇದ್ರು. ಆದ್ರೂ ಕೂಡ ಅದನ್ನು ಯಾವುದನ್ನು ತೋರಿಸದೆ ನಾವು ಇಷ್ಟರವರೆಗೆ ಅದನ್ನು ಮಾಡಿಕೊಂಡು ಬಂದಿದ್ದೇವೆ. ಅದು ನಮ್ಮ ಒಂದು ಶ್ರೇಷ್ಠತೆ. ಆದರೆ ಅಂತೂ ಕಷ್ಟದಲ್ಲಿ ಆದರೂ ಈ ಸಾರಿ ಕೂಡ ನಾವು ಮುಂದುವರಿಸಿಕೊಂಡು ಹೋಗಿದ್ದೇವೆ. ನಾನು ನಿಮ್ಮಲ್ಲಿ ಒಂದು ಮಾತು ಹೇಳುವುದೇನಂತ ಹೇಳಿದ್ರೆ, ನಾವು ಇಷ್ಟು ಕಷ್ಟಪಟ್ಟು ಶಾರದಾ ಪೂಜೆಯನ್ನು ನಮ್ಮ ಮೋಹಿನಿಯವರಿದ್ದಾರೆ, ಅವರಿಗೆ ಸಹ ಗೊತ್ತುಂಟು. ಯಾಕೆಂತ ಹೇಳಿದ್ರೆ ಇಲ್ಲಿ ಎಷ್ಟು ಕಷ್ಟಪಟ್ಟು ನಾವು ಶಾರದಾ ಪೂಜೆಯನ್ನು ಮಾಡಿದ್ದೇವೆ ಅಂತ ಹೇಳಿದ್ರೆ ಅದು ನಮಗೆ ಮಾತ್ರ ಗೊತ್ತು ಅದರ ವಿಷಯ. ಆ ಒಂದು ಅಂಗನವಾಡಿ ಸ್ಥಾಪನೆ ಮಾಡಿ ಆ ಟೀಚರಿಗೆ ಸಂಬಳ ಕೊಡ್ಲಿಕ್ಕೆ ಆಗದೆ ಮಕ್ಕಳಿಗೆ ಒಂದು ಬಿಸ್ಕೆಟ್ ಕೊಡಬೇಕಿದ್ರೆ ನಾವು ಪರದಾಡಿದ ಸ್ಥಿತಿ ನಮಗೆ ಗೊತ್ತದು. ಆದ್ರೂ ಇಷ್ಟು ಬೆಳೆದು ಬಂದ ಮೇಲೆ ನಾವು ಈ ತರ ಮಾಡುದು ಸರಿಯಲ್ಲ. ನೀವು ಇಲ್ಲೆಲ್ಲ ಇದ್ದವರು ಸಾಕು, ಇಷ್ಟು ಜನ ಸಾಕು. ನೀವಿದ್ರೆ ಈ ಗ್ರಾಮವನ್ನೇ ಬದಲಾವಣೆ ಮಾಡಲಿಕ್ಕೆ ನಿಮ್ಮ ನಿಮ್ಮಲ್ಲಿ ಶಕ್ತಿ ಇದೆ. ನೀವು ಮುಂದಕ್ಕೆ ಇಂಥದ್ದು ಆಗದ ಹಾಗೆ ತಾವೆಲ್ಲ ನೋಡಿಕೊಳ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡ್ತಾ ಇದ್ದೇವೆ. ಮತ್ತೆ ಪುನಃ ಈ ಕಾರ್ಯಕ್ರಮ ಆಗ್ಲಿಕ್ಕೆ ಇನ್ನೊಂದು ಕಾರಣ ಉಂಟು. ನಮ್ಮ ಮಾಜಿ ಟ್ರಸ್ಟಿ ಮಾಧವರು ಮದುವೆ ಆಗುವ ಮೊದಲು ಹೆಂಡತಿಗೆ ದೊಡ್ಡ ದೊಡ್ಡ ಮಾತೆಲ್ಲ ಕೊಟ್ಟಿದ್ರು, ನಮ್ಮಲ್ಲಿ ಹಾಗೆ ಶಾರದಾ ಪೂಜೆ ಆಗ್ತದೆ, ಹೀಗೆ ಶಾರದಾ ಪೂಜೆ ಆಗ್ತದೆ ಅಂತ. ಮದುವೆ ಆಗಿ ಬಂದವರು ಹೆಂಡತಿ ಎಲ್ಲಿಂಟು ಶಾರದಾ ಪೂಜೆ ಅಂತ ಕೇಳಿದ್ರೆ ಮರ್ಯಾದೆ ಹೋಗುವ ಪ್ರಶ್ನೆ ಅಲ್ಲ. ಅದಕ್ಕೆ ಇದು ಮಾಡ್ಲೇಬೇಕು ಅಂತ ಹೇಳಿ ಮಾಧವರ್ಗೊಂದು ಹಠ. ಹಾಗೆ ಮತ್ತೆ ಅವರು ಕೂಡ ಇವರೊಟ್ಟಿಗೆ ಇಷ್ಟುವರೆಗೆ ನಾನು ನೋಡ್ಲಿಲ್ಲ ಅಷ್ಟು ಸ್ಪೀಡಲ್ಲಿ ಇದ್ದದ್ದು. ಈ ಸರ್ತಿ ಕೆಲವರು ಮದುವೆ ಆದ ಮೇಲೆ ಸ್ಪೀಡ್ ಕಡಿಮೆ ಆಗುದು, ಇವ್ರದ್ದು ಡಬಲ್ ಸ್ಪೀಡ್. ಅಂದ್ರೆ ಹೆಂಡತಿಯಲ್ಲಿ ಒಂದು ಸೋಲ್ಬಾರ್ದು ಅಂತ ಹೇಳಿ ವ್ಯವಸ್ಥೆ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅಂತ ಹೇಳಿ ಬಹಳಷ್ಟು ಪ್ರಯತ್ನ ಪಟ್ಟಿದ್ದಾರೆ. ನಮ್ಮ ಹುಡುಗರೆಲ್ಲ ತಾರನಾಥ್ ಬಹುಶಃ ಬ್ಯಾಗ್ ಮೊನ್ನೆ ಹಾಕಿದವು ತೆಗಿಲಿಲ್ಲ ಅಂತ ಕಾಣ್ತದೆ. ಯಾಕಂತ ಹೇಳಿದ್ರೆ ಅವು ಆವಡು ಈ ಸರ್ತಿ ಕಾರ್ಯಕ್ರಮ ಒಂದು ಎಡ್ಡೆ ಆವಡು ಒಂದು ಉಂತೆರ ಅಂತ ಹೇಳಿ ಬಹಳ ಖುಷಿ. ಯಾಕಂತ ಹೇಳಿದ್ರೆ ಇಂಥ ಸ್ಪಿರಿಟ್ನ ಯುವಕರಿದ್ರೆ ನಮ್ಮಲ್ಲಿ ಅನೇಕರಿದ್ದಾರೆ. ನಾನು ನಿನ್ನೆ ಕಾರ್ಯಕ್ರಮಕ್ಕೆ ನನಗೆ ಸ್ವಲ್ಪ ಅರ್ಧ ಗಂಟೆ ಸಮಸ್ಯೆ ಆಯ್ತು, ನಾನು ಹಾಗೆ ಹೋಗ್ಬೇಕಾಯ್ತು. ಆ ಅಲ್ಲಿ ನೋಡುವಾಗ ಈ ಕಾರ್ಯಕ್ರಮ ಈ ಸೀಟ್ ಹಾಕಿಸಿದಕ್ಕೆ ಲತೇಶ್ ಅಂತೂ ನಿದ್ದೆ ಮಾಡ್ತಾನೆ ಅಂತ ನಾನು ಗ್ರಹಿಸಿದ್ದೆ. ಯಾಕಂದ್ರೆ ಅಷ್ಟು ಚಂದ ಆಗಿದೆ. ಓ, ಇವಳು ಇವಳೊಂದು ಹುಡುಗಿ, ಮತ್ತೆ ಇನ್ನೊಬ್ಬರು ಸಣ್ಣ ಸಣ್ಣವರು, ಅವರ ನಮ್ಮ ಗುರುವಿನ ಮಗಳು ಅಂತ ಕಾಣ್ತದೆ. ಆ ಅವ್ರದೆಲ್ಲ ಡ್ಯಾನ್ಸ್ ನಮಗೆ ನೋಡುವಾಗ ನಮ್ಮಲ್ಲಿ ಈ ಇವರಿಗೆಲ್ಲ ಅವಕಾಶಗಳು ಬೇರೆ ಕಡೆ ಸಿಗ್ತದೆ ಶಾಲೆಯಲ್ಲಿ, ಆದ್ರೆ ಈ ತರ ಮುಕ್ತವಾಗಿ ಬಹಳಷ್ಟು ಫ್ರೀಯಾಗಿ ಮಾಡ್ಲಿಕ್ಕೆ ಎಲ್ಲಿ ಸಿಗುವುದಿಲ್ಲ. ನಮ್ಮಲ್ಲಿ ನಾವೇ ಇದ್ದೇವೆ, ಇಲ್ಲಿ ಪಳಗಿದ್ರೆ ಮತ್ತೆ ಅವ ಇನ್ನು ಎಲ್ಲಿ ಕೂಡ ಹೋಗ್ಬೋದು. ಆಗ ಪ್ರಾರ್ಥನೆ ಮಾಡುವಾಗ ನೋಡಿ, ಒಂದು ಹುಡುಗಿಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ನಿಮಗೆಲ್ಲ ಬರ್ತದೆ, ಆದ್ರೆ ಚಾರಿಗೆ ಗಟ್ಟಿ ಮತ್ತೆ ಸಹ ಒತ್ತಿ ಕೂತಿದ್ದೀರಿ ಕೆಲವರೆಲ್ಲ. ಆದ್ರೆ ಆ ಮಗು ರಪ್ಪ ಬಂದು ಆ ಪ್ರಾರ್ಥನೆ ಮಾಡಿದ್ದು ನಮಗೆ ನೋಡಿ, ಅದರ ಸ್ಪಿರಿಟ್ ಅನ್ನು ನಾವು ತಗೊಳ್ಬೇಕು. ಯಾಕೆಂತ ಹೇಳಿದ್ರೆ ಯಾರು ಇಲ್ಲದಂತ ಸಂದರ್ಭದಲ್ಲಿ ಆ ಹುಡುಗಿ, ಯಾಕಂದ್ರೆ ಇವರು ಯಾರು ಹೇಳಿದ್ದಾರಂತೆ ಅವ್ರು ಬರ್ಲಿ ಬರ್ಲಿಲ್ಲೋ ಅಲ್ಲೇ ಇದ್ದು ಅಡಗಿದ್ದಾರೆ ಗೊತ್ತಿಲ್ಲ, ಆದ್ರೆ ಆ ಹುಡುಗಿ ಸಣ್ಣ ಹುಡುಗಿ ಅಷ್ಟು ಧೈರ್ಯ ಮಾಡಿ ಬಂದು ಆ ಕಾರ್ಯಕ್ರಮದ ಕಾರ್ಯಕ್ರಮವನ್ನು ಸಕ್ಸಸ್ ಮಾಡಿಕೊಟ್ಲು ನೋಡಿ. ಅವಳಿಗೆ ನಾವು ವಿಶೇಷವಾದ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ ನಿಮ್ಮೆಲ್ಲರ ಪರವಾಗಿ. ಯಾಕೆಂತ ಹೇಳಿದ್ರೆ ಇದು ನಮ್ಮ ನಾಯಕತ್ವ ಇಂಥದ್ದು ಬೆಳೆದ್ರೆ ಮಾತ್ರ ನಮ್ಮ ದೇಶ ಉದ್ಧಾರ ಆಗ್ತದೆ. ನಾವೆಲ್ಲ ಭಾಷಣ ಮಾಡ್ತೇವೆ ದೊಡ್ಡ ದೊಡ್ಡದು, ನಾವು ದೇಶವನ್ನು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ ಅಂತ. ನಾವು ಇಲ್ಲಿ ಈ ತರದ ಒಂದು ನಾಯಕತ್ವವನ್ನು ಬೆಳೆಸಿಕೊಂಡು ನಮ್ಮ ಸಮಸ್ಯೆಗಳನ್ನ ನಿವಾರಿಸಲಿಕ್ಕೆ ಮತ್ತು ನಮ್ಮ ಉತ್ತಮವಾದಂತಹ ಜೀವನವನ್ನ ಮಾಡ್ಲಿಕ್ಕೆ ಬೇಕಾಗಿ ಬೇಕಾದಂತ ಇಂತಹ ವ್ಯವಸ್ಥೆಗಳನ್ನು ಮಾಡುವುದಿದೆಯಲ್ಲ, ಇದರಷ್ಟು ದೊಡ್ಡ ದೇಶ ಸೇವೆ ಬೇರೆ ಯಾವುದಿಲ್ಲ, ಬೇರೆ ಯಾವುದಿಲ್ಲ. ಯಾಕೆಂತ ಹೇಳಿದ್ರೆ ನಾವು ಬಹಳಷ್ಟು ನಮ್ ನಮಗೆ ದೇಶಕ್ಕೆ ಏನನ್ನು ಕೊಡ್ಬೋದು ಅಂತ, ನಾವು ದೇಶಕ್ಕೆ ಏನನ್ನು ಕೊಡ್ಬೋದು ಅಂತ ಕೇಳಿದರೆ ನೀವು ಉದ್ಧಾರ ಆಗುವುದೇ ನೀವು ದೇಶವನ್ನು ಉದ್ಧಾರ ಮಾಡಿದ ಹಾಗೆ. ಜನರು ಉದ್ಧಾರ ಆದ್ರೆ ದೇಶ ಉದ್ಧಾರ ಆಗುವುದು, ಬೇರೆ ಏನಿಲ್ಲ. ಅದನ್ನು ನಾವು ಸ್ವಲ್ಪ ತಿಳ್ಕೊಳ್ಬೇಕು ಅಂತ. ನಾವು ಬಹಳಷ್ಟು ಮಂದಿ ಕೆಲವರೆಲ್ಲ ಟೀಕೆ ಮಾಡುವುದನ್ನು ನಾವು ನೋಡಿದ್ದೇವೆ ಅಲ್ವಾ? ಎಲ್ಲ ಪಕ್ಷದವರು, ರಾಜಕೀಯ ಕಾಂಗ್ರೆಸ್ ಬಿಜೆಪಿ ದಳದವರೆಲ್ಲ ನೀವು ಭಾಷಣ ಮಾಡುವುದನ್ನು ಕೇಳ್ತೀರಿ. ಅವ ಎಂತ ಮಾಡಿದ, ಹಿಂದಿನವ ಎಂತ ಮಾಡಿದ, ನಾವೇ ಮಾಡ್ತಾ ಇದ್ದೇವೆ ಅಂತ ಕೆಲವರು ಹೇಳುದು. ಹೌದು, ಹೇಳ್ತಾ ಇಲ್ವಾ? ಎಲ್ಲರೂ ಹೇಳುದು, ಕಾಂಗ್ರೆಸ್ ಹೇಳ್ತಾನೆ, ಬಿಜೆಪಿ ಹೇಳ್ತಾನೆ, ಈಗ ದಳದವರು ಕೂಡ ಹೇಳ್ತಾರೆ, ಅದನ್ನೇ ಹೇಳ್ತಾ ಇದ್ದಾರೆ. ಆದ್ರೆ ನೀವು ಒಂದು ಆಲೋಚನೆ ಮಾಡಿ, ನಿಮ್ಮ ಮನೆಯಲ್ಲಿ ನಿಮ್ಮ ಸರಿಯಾದ ಆರ್ಥಿಕ ವ್ಯವಸ್ಥೆಯನ್ನ ಸರಿಯಾಗಿ ನಿಮಗೆ ಮಾಡ್ಲಿ ಮಾಡಿಟ್ರೆ ನೀವು ರಾಜಕೀಯಕ್ಕಾದ್ರೂ ಎಲ್ಲಿಗಾದ್ರೂ ಹೋಗಿ ಕಾರ್ಬಾರ್ ಮಾಡ್ಲಿಕ್ಕೆ ಆಗುದು. ನಿಮ್ಮ ತಂದೆ ಏನು ಮಾಡಿಲ್ಲ, ತಾಯಿ ಏನು ಮಾಡದಿದ್ರೆ ನಿಮ್ಮ ಕಾರ್ಬಾರ್ ನಿಮ್ಮ ಮನೆಯಲ್ಲಿಯೇ ಮಾತ್ರ ಇರ್ತದೆ, ಬೇಕಿದ್ರೆ ನೋಡಿ. ಹಾಗಿರುವಾಗ ನಾವು ನೆನೆಸಬೇಕು, ನಮ್ಮ ಹಿರಿಯರುಗಳು ಮಾಡಿಟ್ಟದ್ದು, ಅದಕ್ಕಾಗಿ ನಾವು ಕಾರ್ಬಾರನ್ನು ಈಗ ಯಾರು ಬಂದರು, ಈಗ ಈಗ ಸೆಂಟ್ರಲ್ ಅಲ್ಲಿ ಬಿಜೆಪಿ ಉಂಟು, ಇನ್ನು ಕಾಂಗ್ರೆಸ್ ಬಂದ್ರೆ ಏ ಬಿಜೆಪಿ ಎಂತ ಮಾಡಿದಾನೆ ಅಂತ ಹೇಳುವುದಲ್ಲ, ಅವ ಮಾಡಿದ ನಾವು ಮಾಡ್ತಾ ಇರ್ತಾನೆ, ನಾವೇನ್ ಮಾಡಿದೇವೆ ಅಂತ ಪಟ್ಟಿ ಮಾಡಿಕೊಂಡು ಬರಬೇಕು. ನಾವು ಯಾರಾದ್ರೂ ಹೇಳುವುದನ್ನು ನಂಬುದಲ್ಲ. ಎಲ್ಲ ಈಗ ಗ್ರಾಮ ಪಂಚಾಯತಿನಿಂದ ಹಿಡಿದು ಎಲ್ಲ ದೇಶದವರೆಗೆ ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳುವುದಲ್ಲ. ನಾನು ಈ ಮಾತು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಇದು ನಮ್ಮ ಶಾರದಾ ಪೂಜೆಗೂ ಕೂಡ ಅನ್ವಯ ಆಗ್ತದೆ.
ಇದು ಶಾರದಾ ಪೂಜೆಗೂ ಅನ್ವಯ ಆಗ್ತದೆ. ಯಾಕೆಂತ ಹೇಳಿದ್ರೆ, ನೀವು ಶಾರದಾ ಪೂಜೆ ಯಶಸ್ವಿಯಾಗಿ ನಡಿಬೇಕಿದ್ರೆ ಸಣ್ಣ ಸಣ್ಣ ಮಗುವಿಂದ ಹಿಡಿದು ದೊಡ್ಡ ದೊಡ್ಡವರು ಕೂಡ ಇದ್ರೆ ಅದು ಒಂದು ಶಾರದಾ ಪೂಜೆ ಅಂತ ಆಗುದು. ನೀವು ಕೆಲವರು ಸೀಮಿತವಾಗಿ ಬಂದ್ರೆ ಕೆಲವರಿಗೆ ಮಾತ್ರ ಈ ಶಾರದಾ ಪೂಜೆ ಆಯ್ತು, ಬಾಕಿ ಇದ್ದವರಿಗೆ ಯಾರು ಇಲ್ಲ. ನಮಗೆ ದೊಡ್ಡದುಂಟು, ಸುಬ್ರಹ್ಮಣ್ಯ ದೇವಸ್ಥಾನದ ಎದುರುಂಟು, ದೇವಿ ದೇವಸ್ಥಾನದಲ್ಲಿ ಉಂಟು, ಕುದ್ರೋಳಿಯಲ್ಲಿ ಉಂಟು ಅಂತ ಹೇಳಿದ್ರೆ ಅದು ಅವರು ಮಾಡುದು. ನಾವು ಶಾರದಾ ಪೂಜೆ ಮಾಡುದು ನಮ್ಮದು. ಫಸ್ಟಿಗೆ ನಮ್ಮ ಶಾರದಾ ಪೂಜೆಯನ್ನು ನಾವು ಯಶಸ್ವಿಯಾಗಿ ಗೊಳಿಸಲಿಕ್ಕೆ ಬೇಕಾಗಿ ನಾವು ಸಂಘಟಿತರಾಗಿ ಒಂದು ಹೋರಾಟ ಮಾಡಿದ ರೀತಿಯಲ್ಲೇ ಮಾಡಿಕೊಂಡು ಹೋದರೆ ಈ ಕಾರ್ಯಕ್ರಮ ಸಕ್ಸಸ್ ಆಗ್ತದೆ. ನಾನಿವತ್ತು ಇನ್ನೊಂದು ಮರ್ತೋಗ್ಬಿಡ್ತದೆ, ನಾವು ನಮ್ಮ ಹೊನ್ನಪ್ಪ ಗೌಡರನ್ನ ನೆನೆಸ್ಕೊಳ್ತೇನೆ. ಯಾಕಂದ್ರೆ ದಿನೇಶ್ ರಾವ್ ಹೊನ್ನಪ್ಪನ ಎಲ್ಲ ಇದ್ದ ಇರುವಾಗ ನಮಗೆ ಎಷ್ಟು ಸುಲಭ ಆಗ್ತಿತ್ತು ಅಂತ ಹೇಳಿದ್ರೆ, ನಾವು ದಿನೇಶ್ ರಾವ್ ಹೋದಾಗ ನಮಗೆ ಎಷ್ಟು ಕಷ್ಟ ಆಗಿದೆ ಅಂತ ಅದು ನಮಗೆ ಗೊತ್ತು. ಯಾಕಂತ ಹೇಳಿದ್ರೆ ನಾವೆಲ್ಲವನ್ನು ಅವರು ಬಂದು ಮಾಡ್ತಾ ಇದ್ರು. ಅವರೊಂದು ದೊಡ್ಡ ಗುಣ ಇತ್ತು ದಿನೇಶ್ ರಾವ್ದು. ಯಾವುದೇ ವ್ಯಕ್ತಿ, ಅವ್ರು ಸಣ್ಣವಿರಲಿ ದೊಡ್ಡವಿರಲಿ, ಅವರು ಬ್ರಾಹ್ಮಣ ವರ್ಗದವರೇ ಆಗಿದ್ರು ಕೂಡ ಪ್ರತಿಯೊಬ್ಬರಿಗೆ ಒಂದು ಫೋನ್ ಮಾಡಿ ಹೇಳ್ತಿದ್ರು, ಬನ್ನಿ ನೀವು ಕಾರ್ಯಕ್ರಮಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ರು. ಬಹುಶಃ ಬಹಳಷ್ಟು ಜನರಿಗೆ ಅದೇ ಬೇಕು, ಏನೋ ಲೆತ್ತರಂತೆ ಬೋರ್ಡ್ ಅಂತ ಬರುವವರು ತುಂಬಾ ಜನ, ನೂರಕ್ಕೆ ಎಪ್ಪತ್ತು ಜನರಷ್ಟು ಕಾಕಜಿ ಕೊಡ್ತೇನೆ ಅಂಚೆ ಬೋರ್ಡು ಅಂತ ಫೋನ್ ಮಾಡಿದರೆ ಇನ್ನೊಂದು ಸ್ವಲ್ಪ ಅಣ್ಣರಿಗೆ ಕೊಂಚ ಮೋರೆ ತೋಜ್ಬದು ಬರೋಡು ಅಂತ ಹೇಳುವಂತ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಈಗ ಸ್ವಲ್ಪ ಮಾಧವರು ಮತ್ತೆ ನಮ್ಮ ಲತೀಶ್, ತಾರನಾಥ್ ಮತ್ತೆ ಅವರ ತಂಡ ಸುಮಾರು ಯುವಕರಿದ್ದಾರೆ, ಅವರು ಎಲ್ಲ ಮಾಡ್ತಾ ಇದ್ದಾರೆ ಈಗ. ಆದ್ರೆ ನಮಗೆ ದೊಡ್ಡ ಒಂದು ವ್ಯವಸ್ಥೆ ತಪ್ಪಿ ಹೋಯಿತು. ಹೊನ್ನಪ್ಪನ ಇದ್ರೆ ನಾವು ಅವರ ನೆನೆಸುವಾಗ ನಮಗೆ ಸ್ವಲ್ಪ ಬೇಸರ ಆಗ್ತದೆ. ಹೊನ್ನಪ್ಪನ ಇದು ಇರ್ತಿದ್ರೆ ನಮಗೆ ಒಂದು ಕೆಲವೊಂದು ಜವಾಬ್ದಾರಿಯನ್ನು ಕೊಡ್ತಿದ್ರೆ, ಈಗ ನಮ್ಮ ನಾರಾಯಣರಿಗೆ ಕೊಟ್ಟಾಗೆ ನಾವು ಒಂದು ಪ್ರತಿ ಸಾರಿ ಈ ಮೆರವಣಿಗೆ ಮಾಡುವಾಗ ನಾರಾಯಣರು ಅಂತ ಅವರ ತಲೆಗೆ ಹಾಕಿ ಬಿಡುದು, ಮತ್ತೆ ಅವರು ಫುಲ್ಲು ಅವರೆಲ್ಲ ಮತ್ತೆ ಎಲ್ಲರನ್ನು ಸೇರಿಸಿಕೊಂಡು ಹೋಗ್ತಾ ಇದ್ರು. ಹಾಗೆ ಹೊನ್ನಪ್ಪ ಗೌಡರು ಏನ್ ಮಾಡ್ತಾ ಇದ್ರು ಅಂತ ಹೇಳಿದ್ರೆ ಆ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ನಿರ್ವಹಿಸಿಕೊಂಡು ಹೋಗ್ತಾ ಇದ್ರು. ಅವರು ಇವತ್ತು ನಮ್ಮೊಂದಿಗಿಲ್ಲ. ಆದ್ರೆ ಇದರಲ್ಲಿ ಒಂದು ಸಣ್ಣ ನಿಮ್ಮಲ್ಲಿ ನಾನೊಂದು ವಿನಂತಿ ಮಾಡುವುದು ಉಂಟು. ಯಾಕೆಂತ ಹೇಳಿದ್ರೆ ಜೀವನದಲ್ಲಿ ಎಲ್ರಿಗೂ ಕೂಡ ಸಾಕಷ್ಟು ಆಯುಸ್ಸನ್ನು ದೇವರು ಕೊಟ್ಟಿದ್ದಾರೆ. ಆದ್ರೆ ಒಂದು ತಾವೆಲ್ಲರೂ ಹೊನ್ನಪ್ಪನ ನಿಧನರಾಗಿದ್ದಾರೆ, ಆತುರದ ತೀರ್ಮಾನವನ್ನು ತಗೊಂಡ್ರು. ಆದ್ರೆ ನಾವು ಒಂದು ಸ್ವಲ್ಪ ಈ ಸಭೆಯಲ್ಲಿ ಆಲೋಚನೆ ಮಾಡಬೇಕಾದ್ದೇನಂತ ಹೇಳಿದ್ರೆ, ನಮಗೆ ದೇವರು ಕಲೀಲಿಕ್ಕೆ ಬೇಕಾದಷ್ಟು ಅವಕಾಶ ಕೊಟ್ಟಿದ್ದಾನೆ, ಆದರೆ ನಾವು ಕಲಿತಾ ಇಲ್ಲ. ಯಾಕಂತ ಹೇಳಿದ್ರೆ ಇಂಥ ಶಾರದೋತ್ಸವದಲ್ಲಿ ಸಂಸ್ಕಾರ ಸಂಸ್ಕೃತಿಯನ್ನೆಲ್ಲ ನಾವು ಕಲಿಬೇಕು. ಅದರೊಟ್ಟಿಗೆ ಈ ಸಂಸ್ಕಾರ ಸಂಸ್ಕೃತಿ ಎಲ್ಲ ನಮ್ಮ ಧರ್ಮದಲ್ಲಿ ಕಲಿಯುವುದು ಯಾಕೆಂತ ಹೇಳಿದ್ರೆ ಉತ್ತಮವಾದ ಜೀವನವನ್ನು ನಡೆಸಲಿಕ್ಕೆ. ಆದ್ರೆ ಒಂದು ಆತ್ಮಸ್ಥೈರ್ಯ ಅಂತ ಒಂದುಂಟು.
ನಮ್ಮಲ್ಲಿ ಹೊರ ಮನಸ್ಸು ಮತ್ತು ಒಳ ಮನಸ್ಸು ಅಂತ ವೈಜ್ಞಾನಿಕವಾಗಿ ಉಂಟು. ಆದರೆ ನಮ್ಮ ಒಳ ಮನಸ್ಸು ಯಾವಾಗ ಫೈಲ್ ಆಯ್ತಾ ಹೊರ ಮನಸ್ಸು ಆಗ್ತದೆ. ಆದರೆ ಅದಕ್ಕೆ ಪೂರಕವಾಗಿ ಒಳ ಮನಸ್ಸು ಏನಾದರೂ ಅದಕ್ಕೆ ಜೋಡಣೆ ಆಗಿ ಸಮಸ್ಯೆ ಉಲ್ಬಣ ಆದರೆ ನಾವು ಇಲ್ಲಿಂದ ಬಿಟ್ಟು ಹೋಗುವ ಅನ್ನೋ ಒಂದು ತೀರ್ಮಾನಕ್ಕೆ ಬರ್ತೇವೆ. ನಾನೀಗ ಯಾಕೆ ಇದನ್ನು ಹೇಳಿದೆ ಅಂತ ಹೇಳಿದರೆ, ನೋಡಿ, ನೀವು ಜೀವನವನ್ನು ಹೇಗೆ ಮಾಡುವುದು ಅಂತ ಹೇಳಿ ಪುಸ್ತಕಗಳಿವೆ, ಮೊಬೈಲ್ನಲ್ಲಿ ನೋಡಿದರೆ ಗೊತ್ತಾಗ್ತದೆ, ಅನೇಕ ವಿಚಾರಗಳುಂಟು. ಇದನ್ನು ನೀವು ಒಂದು ಹತ್ತತ್ತು ಬಾರಿ ಎಲ್ಲರೂ ಕೂಡ ತಿಳ್ಕೊಳ್ಳುವಂಥ ವ್ಯವಸ್ಥೆ ಮಾಡಬೇಕು. ಇವತ್ತು ಇಲ್ಲಿ ಕೂತವರು ನೂರಕ್ಕೆ ತೊಂಬತ್ತೆಂಟು ಜನ ಕೂಡ ಮನೆಯಲ್ಲಿ ಸರಿಯಾದ ಜೀವನ ಮಾಡುವವರು ಇಲ್ಲ ಅಂತ ನಾನು ಹೇಳ್ತೇನೆ. ಗೊತ್ತಿಲ್ಲ, ನಾನು ಸೇರಿ ನಾನು ಸೇರಿ ಈ ಸಭೆಯಲ್ಲಿ ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದರೆ, ನೋಡಿ, ನಮಗೆ ಹಿಂದಿನವರೆಲ್ಲ ಯಾವ ರೀತಿ ಧರ್ಮದ ಆಧಾರಿತವಾಗಿ ನಡಿಬೇಕು ಅಂತ ಎಲ್ಲ ನೀವು ಮೊನ್ನೆ ಮೊನ್ನೆ ಡಿಗ್ರಿ ಕಾಲೇಜಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅಲ್ಲಿ ಕೂಡ ಬಹಳಷ್ಟು ಅಲ್ಲಿ ವಿದ್ಯಾರ್ಥಿಗಳಿಗೆ ರವಿಯನ್ನ ಇದ್ದರು, ಅಲ್ಲಿ ಹೇಳ್ತಾ ಇದ್ರು. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ, ಧೈರ್ಯವಂತರಾಗಿ ಅತ್ಯುತ್ತಮವಾಗಿ ಜೀವನ ಮಾಡಲಿಕ್ಕೆ ಬೇಕಾಗಿ ನಮಗೆ ಮೊದಲ ಮೊದಲವರೇ ನಮ್ಮ ಹಿರಿಯರು ಹೇಳಿಕೊಟ್ಟಿದ್ದಾರೆ. ಆದರೆ ನಾವು ಅದನ್ನು ಪರಿಪಾಲನೆಯನ್ನು ಮಾಡಿಕೊಂಡು ಹೋಗ್ತಾನೆ ಇಲ್ಲ. ಬಹಳಷ್ಟು ಮಂದಿ ಹೋಗ್ತಾ ಇಲ್ಲ. ಈಗ ನಿನ್ನೆ ಡ್ಯಾನ್ಸ್ ಎಲ್ಲ ಮಾಡಿದ್ರು, ಬಹಳ ಒಳ್ಳೇದಾಯ್ತು, ಬಹಳ ಒಳ್ಳೇದಾಗಿದೆ. ಆದ್ರೆ ಇದರೊಂದಿಗೆ ಇನ್ನೊಂದು ಕಲಿಸಬೇಕಾದಂತಹ ವಿಚಾರಗಳು ಕೂಡ ಉಂಟು. ಮೊಬೈಲನ್ನು ಸಣ್ಣ ಮಕ್ಕಳಿಗೆ ಕೊಡಬಾರ್ದು, ಕೊಟ್ರೆ ನಮ್ಮ ಮಕ್ಕಳು ಹಾಳಾಗಿ ಬಿಡ್ತಾರೆ. ಯಾಕೆ ಅದು ನಿಮಗೆ ಗೊತ್ತಾಗೋದಿಲ್ಲ. ಮೊಬೈಲಿಂದ ನೂರಕ್ಕೆ ತೊಂಬತ್ತು ಮಕ್ಕಳು ಮೊಬೈಲಿಂದ ಹಾಳಾಗಿ ಬಿಡ್ತಾರೆ. ನಾವು ಇಲ್ಲೇ ಬೇಕಿದ್ರೆ ನಾನು ಗುರುತಿಸಿ ಕೊಡಬಲ್ಲೆ ಎಷ್ಟು ಜನ ಹಾಳಾಗಿದ್ದಾರೆ, ಏನೆಲ್ಲ ಮೊಬೈಲಿಂದ ಆಗಿದೆ ಅಂತೇಳಿ. ಅದೇ ಗುರುತಿಸುವುದು ತಪ್ಪು, ಇಲ್ಲಿ ಬೇಡ ಅದು. ನಾನು ಇದನ್ನು ಈ ಸಭೆಯಲ್ಲಿ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ನಾವು ಶಾರದೆ ಈಗ ಇಲ್ಲಿ ಕಾರ್ಯಕ್ರಮ ಮಾಡುವುದು ಯಾಕೆ, ಸಭೆ ಮಾಡುವುದು ಯಾಕೆ? ನಮ್ಮ ಮನೆಯ ಮಕ್ಕಳಿಗೆ ಅಥವಾ ನಮಗೆ ಸಂಸ್ಕಾರ ಸಂಸ್ಕೃತಿಯನ್ನ ಕಲ್ತುಕೊಳ್ಳುವಂತ ವ್ಯವಸ್ಥೆ ಸ್ವಲ್ಪ ಮಟ್ಟಿಗೆ ಆದರೂ ಇಲ್ಲಿಂದ ಹೋಗ್ತದೆ. ಹೌದಾ? ನೀವು ಪೂಜೆ ಮಾಡಬೇಕು, ಯಾಕೆ ಪೂಜೆ ಮಾಡಬೇಕು? ನೀವು ಪಂಜ ದೇವಸ್ಥಾನಕ್ಕೆ ಹೋದರೆ ಕೆಲವು ದೇವಸ್ಥಾನಗಳಲ್ಲೇ ಉಂಟು, ಫುಲ್ ಬೋರ್ಡ್ ಹಾಕಿದ್ದಾರೆ, ದೇವಸ್ಥಾನಕ್ಕೆ ಯಾವ ಸೈಡಿಂದ ಸುತ್ತು ಬರಬೇಕು, ತೀರ್ಥ ಯಾಕೆ ತಗೊಳ್ಬೇಕು, ಕ್ಷೀರಾಭಿಷೇಕ ಮಾಡಿದರೆ ಅದರ ಫಲ ಏನು, ಗಣಹೋಮ ಮಾಡಿದರೆ ಫಲ ಏನು, ಏನು ಅಂತ ಅದರಲ್ಲಿ ಉಂಟು. ಆದ್ರೆ ಎಷ್ಟು ಜನ ಓದ್ತೀರಿ ಅಂತ ನಮಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ನಮ್ಮಲ್ಲಿ ಮೊಬೈಲ್ ಹೀಗೆ ಮಾಡ್ತಾ ಇರೋದು ಎಷ್ಟೊತ್ತಿಗೂ. ಇಷ್ಟು ಮಾಡಿದರೆ ಮತ್ತೆ ಅದು ಓದುವ ಪುರ್ಸೊತ್ತಿಲ್ಲ ನಮಗೆ. ನಾನು ಯಾಕೆ ಹೇಳಿದ್ದೇನೆ ಅಂತ ಹೇಳಿದ್ರೆ, ನಮ್ಮ
ಇನಿ ಇಂಥ ಶಿವರಾಮ್ ರೈಕ್ಲು ಮಸ್ತ್ ಪಂಡೇರು ನನ್ನ ಪಾತ್ರ ಮೂಲ ದಾಲಜ್ಜಿ ಪೂರ ಎಡ್ಡೆಡ್ಡೆ ವಿಷಯ ಪೂರ ಶಿವರಾಮ್ ರೈಕ್ಲು ಪಂಡೇರು. ಅಂಚನೆ ಮಾಸ್ಟರ್ ನನ್ನ ರತ್ನಾಕರ್ ಸರ್ ಉಳ್ಳೇರು ಪಾತ್ರ. ಅಂಚನೆ ಮಾಧವಣ್ಣೆ ಮಾ ಮಾಧವಣ್ಣ ಇತ್ತೆರ್ ರಪ್ಪ ಬತ್ತು ಕೋಲಿ ಯಾನ್ ಜಾಡ್ಡು ಒಣಸ್ ಬತ್ತದು ಬಿದಣ್ಣ ಜವಳಿಯರಿಗೆ ಒಣಸ್ ಕೊರಿಯರು. ಅಂಡ ಒಂಜಿ ಇಂಚಿನ ಕಾರ್ಯಕ್ರಮ ಅಂದ್ರೆ ಭಾರಿ ಖುಷಿ ಆವೊಂದು ಪ್ರತಿ ವರ್ಷಲ ಏಪಲ ನಾವೊಂಜಿ ರಡ್ಡು ಜನ ಕಲೆ ಒಂದು ಯಾಕಂದ್ರೆ ಶಿವರಾಮಣ್ಣ ನೆನಪು ಅಂತಿರು ನಿಜವಾದ ಹೊನ್ನಪ್ಪಣ್ಣನ ದಿನೇಶ್ ಮಾಸ್ಟರ್ ಮಾ ದಿನೇಶ್ ನಿಜವಾದ ನಂಗೆ ಒವ್ವೇ ವಿಷಯ ಒಂಜಿ ಫೋನ್ ಮಂತದೆ ಮಸ್ತ್ ರೆಡಿ ಪಾತ್ರ ಒಂದಿತ್ತೇರು. ಅಂಚನೆ ನಮ್ಮ ಒಂಜಿ ಇಂಚಿನ ಕಾರ್ಯಕ್ರಮ ಯಾನ್ ಒಂಜಿ ಪಂಡ್ರೆ ನಮ್ಮ ಇಲ್ಲ ಇಲ್ಲದ ಬಾಕಿಲ್ ನಮ್ಮ ಸ್ವಚ್ಛತೆ ದಿಯೋಡು. ಅಂಚನೆ ಒಂಜಿ ನಮ್ಮ ಒಡೆಗೆ ಪೋಂಡಲ ನಮ್ಮ ಒಂಜಿ ಪ್ಲಾಸ್ಟಿಕ್ ಓಲ ದಕ್ಕಂದ ಲೆಕ್ಕ ನಮ್ಮ ಕಾಪಾಡೋಡು. ದಯ ಪಂಡ ನಮ್ಮ ಸ್ವಚ್ಛತೆಗೆ ಐನಾತ್ ಜಬ ಜವಾಬ್ದಾರಿಗೆ ದೊರಡಾಪುಂಡು. ದಯಪಂಡ ಜೋಕ್ಲು ಇತ್ತೆ ನಮ್ಮನೆ ಇಲ್ಲ ಇಲ್ಲಲ್ಲ ನಮ್ಮ ಸ್ವಚ್ಛತೆ ದಿನ ನಮ್ಮ ಗಾಡಿ ಓಡನ್ನ ಪೋನಾಗಲ ನಮ್ಮ ಸ್ವಚ್ಛತೆ ದೀವೊನೊಡು. ದಯಪಂಡ ಒವ್ವೇ ಒಂಜಿ ನಮ್ಮಡ ಒಂಜಿ ಡಸ್ಟ್ಬಿನ್ ಇತ್ತಿನ ಆ ಡಸ್ಟ್ಬಿನ್ ಪಾಡುನಂಚಿನ ಒಂಜಿ ವ್ಯವಸ್ಥೆ ನಮ್ಮ ಮಂತೊನೊಡು. ಓಲು ತತ್ತದಿಲ್ಲ ನಮ್ಮ ರೋಡ್ ಸೈಡ್ ಪ್ಲಾಸ್ಟಿಕ್ ಪಾಡ್ರೆ ಬಲ್ಲಿ. ದಯಪಂಡ ಪ್ಲಾಸ್ಟಿಕ್ ಅದು ಮಸ್ತ್ ನಿಲೆ ಗೊತ್ತಿಪ್ಪು ಕ್ಯಾನ್ಸರ್ ಅವನು ಮಾತ ಬರ್ಪುಣೆ ಹೈಯೆಸ್ಟ್ ಕ್ಯಾ ಪ್ಲಾಸ್ಟಿಕ್ ಅದು ಐನಾತ್ ನಮ್ಮ ಪ್ಲಾಸ್ಟಿಕ್ನ ಒಂಜಿ ರೋಡ್ ಸೈಡ್ ದಕ್ಕನಂಚಿನ ಒಂಜಿ ವ್ಯವಸ್ಥೆ ನಮ್ಮ ಮಂತೊನುಗ. ಅಂಚನೆ ಇನಿ ಈ ಕಾರ್ಯಕ್ರಮಕ್ಕೆ ನಾನು ಲೆತ್ತಿದ್ದು ಅವಕಾಶ ಮಂತು ಕೊರ್ನಂಚಿನ ಅಧ್ಯಕ್ಷರು ಅಂಚನೆ ಮಾತೆರೆಗ್ಲ ಒಂದಿಸ ಒಂದು ರಡ್ಡ್ ಪಾತ್ರ ಅಂತ.
ಅದೇ ರೀತಿ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಹಿರಿಯರು, ಮಾರ್ಗದರ್ಶಕರು ಆದಂತಹ ಶಿವರಾಮರು ಮತ್ತು ಈ ಒಂದು ಶಾರದೋತ್ಸವದ ರೂವಾರಿಗಳು ಆದಂತಹ ಶಿವರಾಮಣ್ಣ ಅವರು ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ತಿಳಿಸಿದ್ದಾರೆ. ತದಂಗವಾಗಿ ನಾವು ಮಾತನಾಡುವುದು ಏನೂ ಇಲ್ಲ, ಆದರೆ ನಾವೇನು ದೊಡ್ಡ ಮಟ್ಟಿನ ವಾಗ್ಮಿಯೂ ಅಲ್ಲ. ಆದರೆ ಈ ಒಂದು ಪ್ರದೇಶದಲ್ಲಿ ಕಳೆದ ಇಪ್ಪತ್ತ ಮೂರು ವರ್ಷಗಳಿಂದ ನಡೆಸಿಕೊಂಡು ಬಂದು ಈ ವರ್ಷ ಇಪ್ಪತ್ತ ನಾಲ್ಕನೇ ವರ್ಷ ಸ್ಥಳೀಯವಾದಂತಹ ಎಲ್ಲ ಪ್ರತಿಭೆಗಳಿಗೆ ಸೇರಿದಂತೆ ಯುವಕ ವೃಂದದವರು ಒಗ್ಗಟ್ಟು ಆಗುವಂತಹ ಒಂದು ದೃಷ್ಟಿಯಲ್ಲಿ ಹಿರಿಯರು ನಡೆಸಿದಂತಹ ಈ ಒಂದು ಉತ್ಸವ ಇದೀಗ ಬಹಳ ಅದ್ಭುತವಾಗಿ ನೆರವೇರ್ತಾ ಇದೆ. ಸ್ಥಳೀಯವಾದಂತಹ ಎಲ್ಲ ಪ್ರತಿಭೆಗಳಿಗೆ ಅವಕಾಶಗಳು ಸೇರಿದಂತೆ ನಾವು ಕೂಡ ಇಲ್ಲಿ ಇದೀಗ ಕಳೆದ ಮೂರು ವರ್ಷಗಳಿಂದ ಈ ಸ್ಥಳದಲ್ಲಿ ಆಶ್ರಯ ನಮಗೆ ಸಿಕ್ಕಿರುವಂಥದ್ದು ಭಗವಂತನ ಆಶೀರ್ವಾದ. ಅದಲ್ಲದೆ ಈ ವರ್ಷ ಪ್ರೆಸ್ ಕ್ಲಬ್ನ ಒಂದು ಚುಕ್ಕಾಣಿಯನ್ನ ನಮ್ಮ ಕುಟುಂಬ ನೀಡಿದೆ. ಆ ಒಂದು ಕಾರಣದಿಂದ ಇಲ್ಲಿ ಒಂದು ನಿಲ್ಲಲಿಕ್ಕೆ ಅವಕಾಶ ಸಿಕ್ಕಿದೆ. ಈ ಒಂದು ಅವಕಾಶ ಕೊಟ್ಟದ್ದಕ್ಕೆ ಎಲ್ಲರಿಗೂ ವಂದಿಸುತ್ತಾ ಈ ಒಂದು ಸಂದರ್ಭದಲ್ಲಿ ಬಹಳ ಅದ್ಭುತವಾದಂಥ ಸನ್ಮಾನವನ್ನು ಮಾಡಿದ್ದಾರೆ. ಯಜ್ಞೇಶ್ ದೇವರಗದ್ದೆ ಅವರು ನಮ್ಮ ವಿದ್ಯಾರ್ಥಿ ಮಾತ್ರವಲ್ಲ, ಬಹಳ ಅದ್ಭುತವಾದಂತಹ ಪ್ರತಿಭೆ. ನಾವು ಕಳೆದ ಕಾಲೇಜಿನಲ್ಲಿ ಆಟಿ ಉತ್ಸವ ಮತ್ತೆ ಶ್ರೀದೇವರ ಒಂದು ಪೂಜೆ ನೆರವೇರಿಸುವ ಸಂದರ್ಭದಲ್ಲಿ ಬಹಳ ಉತ್ಸಾಹದಿಂದ ಒಂದು ಸಾಂಪ್ರದಾಯಿಕ ವೇದಿಕೆಯನ್ನ ತನ್ನ ಕೈಚಳಕದಿಂದ ನಿರ್ಮಿಸುವಲ್ಲಿ ನನಗೆ ಬಹಳ ತುಂಬ ಬೆನ್ನೆಲುಬಾಗಿ ನಿಂತವರು ಯಜ್ಞೇಶ್ ದೇವರಗದ್ದೆ ಅವರು. ಕೇವಲ ಪ್ರತಿಭೆ ಮಾತ್ರವಲ್ಲದೆ ಟೆನಿಕಾಯ್ಟಲ್ಲಿ ರಾಜ್ಯ ಮಟ್ಟವನ್ನು ಪ್ರತಿನಿಧಿಸಿದಂಥ ನಮ್ಮ ದೇವರಗದ್ದೆಯ ಪ್ರತಿಭೆ ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಸ್ವಾತಿ ಆಚಾರ್ಯ ದೇವರಗದ್ದೆ ಅವರು ಕೂಡ ಈ ಒಂದು ಪ್ರದೇಶದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಅತ್ಯಧಿಕ ಅಂಕ ಗಳಿಸುವ ಮೂಲಕ ನಮ್ಮ ದೇವರಗದ್ದೆಗೆ ಮತ್ತು ಸುಬ್ರಹ್ಮಣ್ಯಕ್ಕೆ ಹೆಮ್ಮೆಯ ಒಂದು ಆ, ವಿಚಾರ ಅಂತ ಹೇಳಲಿಕ್ಕೆ ಸಂತಸ ಆಗ್ತದೆ. ಅದೇ ರೀತಿ ನಿಧಿ ಸುವರ್ಣ ಅವರು ಮತ್ತೆ ಚೈತ್ರ ಕೋಡಿಕಜೆ ಎಲ್ಲ ಆ, ನಾಲ್ಕು ಜನ ವಿದ್ಯಾರ್ಥಿಗಳು ಕೂಡ ಈ ಒಂದು ಹಿರಿಯರಿಂದ ಅಥವಾ ಶಿವರಾಮಣ್ಣರ ಅಂತಹ ಒಂದು ಅನುಭವಿಗಳು, ಯಾಕಂದರೆ ನಾನು ಕೂಡ ಅನೇಕ ಆ, ಸಂಘ ಸಂಸ್ಥೆಯಲ್ಲಿ ದುಡಿತಿರುವಂಥ ವ್ಯಕ್ತಿ, ನಾವು ಸ್ಟೇಜಲ್ಲಿ ಕೂತ್ಕೊಳ್ಳೋದಿಲ್ಲ. ಇಲ್ಲಿ ಒಂದು ಅವರಂತಹ ಹಿರಿಯರ ಆ, ನಡುವೆ ಕೂತ್ಕೊಳ್ಳಿಕ್ಕೆ ಒಂದು ಅವಕಾಶ ಸಿಕ್ಕಿದ್ದೇ ನಮ್ಮ ಭಾಗ್ಯ. ಆದ್ದರಿಂದ ಇಂಥ ಒಂದು ವೇದಿಕೆಯಲ್ಲಿ ನೀವುಗಳು ಸನ್ಮಾನಿತರಾಗಿರುವಂಥದ್ದು ನಿಮ್ಮ ಪ್ರತಿಭೆಗೆ ನೀಡಿದಂತಹ ಸ್ಫೂರ್ತಿ. ಶಾರದಾ ಮಾತೆ ನಿಮಗೆ ಇನ್ನೂ ಅತ್ಯುತ್ತಮವಾದಂತಹ ಒಂದು ಆ, ಭಾಗ್ಯ ಮತ್ತು ಬದುಕನ್ನ ನೀಡಲಿ ಅಂತ ಪ್ರಾರ್ಥಿಸ್ತಾ ಈ ಒಂದು ಅವಕಾಶ ನೀಡಿ.